ಜೋರಾಗಿ ಹೇಳೋಣ. ಶ್ರೀ ಶ್ರೀ ವಿದ್ಯಾ ಗಣಪತಿ ಶ್ರೀ ಶ್ರೀ ವಿದ್ಯಾ ಗಣಪತಿ KGF ನಾಡಿನ ಜನತೆಗೆ ಈ ನಿಮ್ಮ ಮಣ್ಣಿನ ಮಗ, ರೈತರ ಮಗ, ಬಡಪಾಯಿಯಾಗಿರ್ತಕ್ಕಂಥವರು 8 ವರ್ಷಗಳ ಕಾಲ ನಿರಂತರವಾಗಿ ಗಣಪತಿಯ ಸೇವೆಯನ್ನ ಮಾಡ್ತಾ ಇದ್ದೀನಿ. ಮಾಡ್ತಾ ಇದ್ದೀನಾ ಇಲ್ವಾ? ಯಾಕೆ ಈ ಕಡೆ ಗೊತ್ತಿಲ್ಲ ಅನ್ಸುತ್ತೆ. ಮಾಡ್ತಾ ಇದ್ದೀನಾ ಇಲ್ವಾ? ಆದ್ರೆ ನನ್ನ ವಿರೋಧಿಗಳು ಅಂದ್ರೆ ಯಾರು? ನಿಮ್ಮ ವಿರೋಧಿಗಳು. ಯಾವ ವಿರೋಧಿಗಳು? ನಿಮ್ಮ ವಿರೋಧಿಗಳು, ನಮ್ಮ ವಿರೋಧಿಗಳು ಹೇಳೋದು ಮೋಹನ್ ಕೃಷ್ಣ 8 ವರ್ಷಗಳಲ್ಲ 10 ವರ್ಷ ಕಾಲ ಗಣಪತಿ ಕೊಡಿಸ್ಲಿ, 5 ರೂಪಾಯಿ ಪುಸ್ತಕ ಕೊಡ್ಲಿ ವಿದ್ಯಾರ್ಥಿಗಳಿಗೆ, ಆ KGF ಟೌನಲ್ಲಿ ಎಲ್ಲಾ ದೇವರಿಗೆ ದುಡ್ಡು ಕೊಡ್ಲಿ, ತಾಯಿಯಂದ್ರೆ ಸೀರೆ ಕೊಡ್ಲಿ, ಇಲ್ಲಿ ನನ್ನ ಗ್ರಾಮೀಣ ಭಾಗದಲ್ಲಿ ದೇವರ ಸೇವೆ ಮಾಡಲಿ, 10 ವರ್ಷ ಮಾಡಲಿ, 5 ವರ್ಷ ಮಾಡಲಿ. ನಾವು ಅಂದ್ರೆ ನಮ್ಮ ವಿರೋಧಿಗಳು ಹೇಳುವಂಥದ್ದು ಒಂದು, ಚುನಾವಣೆ ಬಂದಾಗ ಏನ್ ಕೊಡ್ತಾರೆ ಅವರು? ಏನ್ ಕೊಡ್ತಾರೆ ಚುನಾವಣೆ ಬಂದಾಗ? ನಿಮ್ಮ ಮೋಹನ್ ಕೃಷ್ಣ ವರ್ಷ ವರ್ಷ ಕೊಡ್ತಾನೆ, ತಿಂಗಳು ತಿಂಗಳು ಕೊಡ್ತಾನೆ. ಪಾಪ ಅವ್ರು ಕೊಡೋದು ಚುನಾವಣೆ ಒಂದೇ ಒಂದು ದಿನಕ್ಕೆ. ಚುನಾವಣೆ ಬಂದಾಗ ಓಟು ದುಡ್ಡು ಕೊಡೋದು, ನನ್ನ ತಾಯಂದ್ರ ಕಿವಿಯಲ್ಲಿ ಹೂವು ಇಕ್ಕೋದು, ಇಲ್ಲಿ ಗೊತ್ತಿರ್ತಕ್ಕಂಥ ನಮ್ಮ ಯುವ ನಾಯಕರಿಗೆ ಕೆಲಸ ಕೊಡ್ತೀನಿ ಅಂತೇಳಿ ದೊಡ್ಡ ದೊಡ್ಡ ಹೂವು ಇಟ್ಕೊಳ್ಳೋದು, ಓಟ್ ಹಾಕ್ಸ್ಕೊಂಡ್ಬಿಡೋದು. ಓಟ್ ಹಾಕಿದ್ಮೇಲೆ ರೂಪಕ್ಕನಿಗೂ ನೆನಪಿರಲ್ಲ, ಗೋವಿಂದಗೌಡನಿಗೂ ನೆನಪಿರಲ್ಲ, ಯಾರಿಗೂ ನೆನಪಿರಲ್ಲ. ಯಾಕೆ ನೆನಪಿರಲ್ಲ? ನನ್ನ ಕ್ಷೇತ್ರದ ಪ್ರೀತಿ ಅಣ್ತಮ್ಮಂದ್ರು, ನನ್ನ ಯುವಕರು, ನನ್ನ ತಾಯಂದ್ರು 5 ವರ್ಷಕ್ಕೊಂದ್ಸಲ ಬರೋರಿಗೆ ಎಲೆಕ್ಷನ್ ಓಟ್ ಹಾಕ್ತಾರಲ್ವಾ, ಆ ಓಟ್ಗೆ ಏನೋ ಕೊಡ್ತೀರಿ ಅನ್ನೋ ಭ್ರಮೆಯಿಂದ ಅವರು ನಿಮ್ಮನ್ನು ಮರ್ತು ಹೋಗ್ತಾರೆ. ಆದ್ರೆ ನಿಮ್ಮ ಪ್ರೀತಿಯ ಮೋಹನ್ ಕೃಷ್ಣ ಇದು 8ನೇ ವರ್ಷ ನಿಮ್ಮ ಸೇವೆಯನ್ನ ಮಾಡ್ತಾ ಇದ್ದೀನಿ. ಮಾಡ್ತಾ ಇದ್ದೀನಾ ಇಲ್ವಾ? ನೀವೆಲ್ಲ ಯೋಚನೆ ಮಾಡಬೇಕು. ಈ KGFನ ಮುಂದಿನ ಭವಿಷ್ಯ ಯಾರಪ್ಪ ಅಂತಂದ್ರೆ ಇಲ್ಲಿ ಕೂತಿರ್ತಕ್ಕಂಥ ನನ್ನ ಯುವ ನಾಯಕರು, ಇಲ್ಲಿರ್ತಕ್ಕಂಥ ನಮ್ಮ ಮುಖಂಡರೇ ಮುಂದಿನ ದಿನಗಳಲ್ಲಿ ನಮ್ಮ KGFನ ಭವಿಷ್ಯವನ್ನ ಬರೆಯೋರು ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಇವತ್ತು ಕಡೆ ಚರ್ಚೆಗಳಾಗ್ತಾ ಐತೆ. KGF ತಾಲೂಕಲ್ಲಿ ಯಾವುದೇ ಟೀ ಅಂಗಡಿ ಹತ್ರ ಹೋದ್ರೇನು, ಯಾವುದೇ ಸಂತೆ ಹತ್ರ ಹೋದ್ರೇನು, ಅಥವಾ ನಗರ ಭಾಗದಲ್ಲಿ ಯಾವುದೇ ಹೋಟೆಲ್ ಹತ್ರ ಹೋದ್ರೇನು ಒಂದು ಚರ್ಚೆ ನಡೀತಾ ಐತೆ. ಮೋಹನ್ ಕೃಷ್ಣನ್ಗೆ ಹುಚ್ಚಿಡ್ದಾಯ್ತಾ, ರೂಪಕ್ಕೆ ಎಲೆಕ್ಷನ್ ಟೈಮಲ್ಲಿ ಬಂದು ಬರ್ತಾರೆ, ದುಡ್ಡು ಕೊಡ್ತಾರೆ, ಹೋಗ್ಬಿಡ್ತಾರೆ. ಮೋಹನ್ ಕೃಷ್ಣ ಯಾಕೆ ಪುಸ್ತಕ ಕೊಡೋ ಕಾರ್ಯಕ್ರಮ ಮುಂದುವರಿಸ್ತಾ ಇದ್ದಾರೆ? ಪುಸ್ತಕ ಕೊಡ್ತಾ ಇದ್ರೆ ಇಲ್ವಾ? ಗಣಪತಿ ಕಾರ್ಯಕ್ರಮ ಮುಂದುವರಿಸ್ತಾ ಇದ್ದಾರೆ, ಮುಂದುವರಿಸ್ತಾ ಇದ್ರೆ ಇಲ್ವಾ? ಓಂ ಶಕ್ತಿ ಬಸ್ಗಳು ಕೊಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ ಇಲ್ವಾ? ಪಾಪ ಕಾಂಗ್ರೆಸ್ ಇರ್ತಕ್ಕಂಥ ಕೆಲವು ಮುಖಂಡರು ನಮ್ಮ ಹತ್ರ ಮಾತಾಡ್ತಾರೆ, ಅಣ್ಣ ಯಾಕೆ ನಾನು ನಿನ್ ತಲೆ ಕೆಡಿಸ್ಕೊಳ್ತಾ ಇದೀಯಾ, ನಮ್ಮಲ್ಲಿರ್ತಕ್ಕಂಥ ಹೇಳ್ತಾ ಇದ್ದಾರೆ ಎಲೆಕ್ಷನ್ ಬಂದಾಗ ದುಡ್ಡು ಕೊಟ್ರೆ ಅವರು ಓಟ್ ಹಾಕ್ತಾರೆ, ತಲೆ ಕೆಡಿಸ್ಕೋಬೇಡ್ರಿ ಅಂತ. ನೀವು ಮಾತ್ರ ಯಾಕೆ ನಾ ಪ್ರತಿ ವರ್ಷ ದುಡ್ಡು ಸುರಿತಾನೆ ಇದ್ದೀರಾ ಅಂತ ಕೇಳಿದ್ರು. ಯಾರು ಕೇಳಿಲ್ಲ ಈ ಮಾತನ್ನ. ಕಾಂಗ್ರೆಸ್ ಇರ್ತಕ್ಕಂಥ ಕೆಲವು ಮುಖಂಡರು ಈ ಕ್ಷೇತ್ರವನ್ನ ಅಭಿವೃದ್ಧಿ ಪಡಿಸ್ಬೇಕಂತಕ್ಕಂಥ ಮುಖಂಡರು ನನ್ನ ಪ್ರಶ್ನೆನ ಕೇಳಿದ್ರು. ಆಗ ನಾನು ಅವ್ರಿಗೊಂದು ಉತ್ತರವನ್ನ ಕೊಟ್ಟೆ, ಅಣ್ಣ ನಾನು ಮೋಸ ಮಾಡಕ್ ಬಂದಿಲ್ಲ, ಗ್ರಾನೈಟ್ ಹೊಡ್ಕೊಂಡು ಹೋಗಕ್ ಬಂದಿಲ್ಲ, ಅಥವಾ ಕಮಿಷನ್ ತಗೊಳಕ್ ಬಂದಿಲ್ಲ, ನನ್ನ KGFನ ಅಭಿವೃದ್ಧಿ ಮಾಡ್ಲಿಕ್ಕೆ ಒಂದು ಅವಕಾಶವನ್ನ ತಗೊಂಡು ಜನರ ಸೇವೆ ಮಾಡ್ಲಿಕ್ಕೆ ಬಂದಿದ್ದೀನ ಅಂತ ಹೇಳಿದೆ ನಾನು ಅವ್ರಿಗೆ. ಅದಕ್ಕೆ ಮುನ್ನಾಗಿ ಮತ್ತೊಂದು ಪ್ರಶ್ನೆ ಕೇಳ್ತಾರೆ ಸಾರ್ವಜನಿಕರು, ಸರ್ ನೀವು ಇವಾಗ ಏನು ಈ ಪಕ್ಕದಲ್ಲಿ ನಮ್ಮ ಮುನಿಗ್ತಾರೆ, ಈ ಮುನಿಗ್ತಾನೆ ಅದೇ ಹೇಳ್ತಾರೆ, ನಮ್ಮ ಕುಮಾರಣ್ಣರು ಕೂತಿರ್ತಕ್ಕಂಥವ್ರೆಲ್ಲರೂ ನನಗೆ ಹೇಳ್ತಾರೆ, ಅಣ್ಣ ಇಬ್ರು ಸೇರಿದ ಕಾಲಲ್ಲ ಎಲೆಕ್ಷನ್, ಲಾಸ್ಟ್ ರಾತ್ರಿ ಸೇರ್ಸಕ್ಕಲ್ಲ ಎಲೆಕ್ಷನ್, ಅದನ್ನ ಎಲೆಕ್ಷನ್ ಅಂತ ಅಣ್ಣವ್ರು ಹೇಳ್ತಾರೆ. ಲಾಸ್ಟ್ ರಾತ್ರಿ ಎಲೆಕ್ಷನ್ ಮಾಡೋದಕ್ಕೂ 10 ವರ್ಷ ಎಲೆಕ್ಷನ್ ಮಾಡೋದಕ್ಕೂ ಮಜಾ ತುಂಬಾ ಇದೆ ಕಣ್ರಿ. ಒಂದ್ ರಾತ್ರಿ ಮಜಾ ತಗೊಳ್ಳೋದಲ್ಲ ಮೋಹನ್ ಕೃಷ್ಣ, ಪ್ರತಿ ರಾತ್ರಿ ಮಜಾ ತಗೊಳ್ಳೋದು ಮೋಹನ್ ಕೃಷ್ಣ. ಕಷ್ಟ ಪಡ್ತಾ ಇರ್ತೀನಿ, ಕಷ್ಟ ಸುಖ ನೋಡ್ತಾ ಇರ್ತೀನಿ. ಎಲೆಕ್ಷನ್ ದಿವಸ ಬಂದು ನನ್ನ ಯುವ ಮುಖಂಡರಿಗೆ ಕೂತಿರ್ತಕ್ಕಂಥವ್ರೆಲ್ಲ ಸೇರಿ ದಿಕ್ ತಪ್ಪಿಸ್ಬೇಕಂದ್ರೆ ನಾನು ಮನೇಲಿ ಆರಾಮ ಕುತ್ಕೋಬೋದಾಗಿತ್ತು ಅಲ್ವಾ? ಒಂದು ದಿನ ಅಥವಾ ಒಂದು ಎಲೆಕ್ಷನ್ಗೆ ಓಂ ಶಕ್ತಿ ಬಸ್ ಹಾಕೋನಲ್ಲ, ಒಂದು ದಿನ ಒಂದು ಎಲೆಕ್ಷನ್ಗೋಸ್ಕರ ಗಣೇಶ ಬರೋನಲ್ಲ, ಅಥವಾ ಒಂದಿನ ಒಂದು ರಾತ್ರಿ ಎಲೆಕ್ಷನ್ಗೋಸ್ಕರ ದುಡ್ಡು ಕೊಡೋನಲ್ಲ. 10 ವರ್ಷಗಳ ಕಾಲ ಕೊಡ್ತೀನಿ, ನನ್ನ ಉಸಿರಿರೋವರೆಗೂ ಕೊಡ್ತಾ ಇರ್ತೀನಿ, ಭಗವಂತ ಶಕ್ತಿ ಮಾಡೋವರೆಗೂ ಕೊಡ್ತಾ ಇರ್ತೀನಿ. ಆದ್ರೆ ನೀವೆಲ್ಲರೂ ಯೋಚನೆ ಮಾಡಬೇಕು. ಅವರ ದೊಡ್ಡ ಸಂಕಲ್ಪ, ಕಾಂಗ್ರೆಸ್ನವ್ರ ದೊಡ್ಡ ಸಂಕಲ್ಪ ಇನ್ನೊಂದು ಮತ್ತೆ ಬಿಟ್ಬಿಡಿ ಅವರೆಲ್ಲ ನಮ್ಗೆ. ಯಾರು ಹೇಳ್ತಾ ಇದ್ದಾರೆ ಇವತ್ತು ನಮ್ಮ ಮಾಧ್ಯಮ ಮುಖಂಡರು ಹೇಳ್ತೀನಿ ಕೇಳಿ ಬರ್ಕೋರಿ, ನನ್ಗೆ ಆಗೋರು ಇರ್ತಾರೆ, ಆಗ್ತವ್ರು ಇರ್ತಾರೆ, ಹಣ ಬಿಜೆಪಿ ಒಬ್ಬಟ್ಟೆ ಮಂಚ ಅನುಕೂಲ ಮನ ಅಂತಾರೆ. ಬಿಜೆಪಿ ಮೋಹನ್ ಕೃಷ್ಣನಿಗೆ ಬಿ ಫಾರ್ಮ್ ಬೇಡ, ಬೇಕಾ? ಬಿಜೆಪಿ ಬಿ ಫಾರ್ಮ್ ಬೇಕಾ? ಮೋಹನ್ ಕೃಷ್ಣನಿಗೆ ಬೇಕಾಗಿರುವಂತದ್ದು ಸ್ವತಂತ್ರ ಅಭ್ಯರ್ಥಿಯಾಗಿ ನಿಮ್ಮೆಲ್ಲರ ಆಶೀರ್ವಾದ. ಬಿಜೆಪಿಯಲ್ಲಿ ಯಾರೇ ಬಿ ಫಾರ್ಮ್ ತಗೊಂಡ್ಬಂದ್ರು, ಇಲ್ಲಿರ್ತಕ್ಕಂಥ ಸುಮಾರು ಜನ ಬಿಜೆಪಿ ಮುಖಂಡರು ನನ್ನ ನಾಯಕರಿದ್ದಾರೆ. ನಾನು ಹಿಂದಿನಲ್ಲಿ ಬಿಜೆಪಿನೇ, ನಂದು ಹಿಂದುತ್ವನೇ ಇದ್ದಿದ್ದು, ನಾನು ಮೋದಿ ಅಭಿಮಾನಿನೇ, ನಾನು ಬಿಜೆಪಿ ಅಭಿಮಾನಿನೇ. ನನ್ನ ತಾಲೂಕಿಗೆ ಅನ್ಯಾಯ ಆದಾಗ ನಾನು ಯಾರ ಅಭಿಮಾನಿನೂ ಅಲ್ಲ, ಯಾವ ಪಕ್ಷದ ಅಭಿಮಾನಿನೂ ಅಲ್ಲ. ಲಾಸ್ಟ್ ಎಲೆಕ್ಷನ್ ನಮಗೆ ಮೋಸ ಮಾಡಿದ ಇಲ್ಲ, ಮೋಹನ ಕೃಷ್ಣನಿಗೆ ಅನ್ಯಾಯ ಆಯ್ತಾ ಇಲ್ಲ? ಯಾವ ಪಕ್ಷ ಅನ್ಯಾಯ ಮಾಡಿತ್ತು? ಯಾವ ಪಕ್ಷ? ಅಂತ ಬಿಜೆಪಿ ಪಕ್ಷಕ್ಕೆ ನಾನ್ ಬೇಕಾಗಿಲ್ಲ, ನಮಗೂ ಅವರು ಬೇಕಾಗಿಲ್ಲ. ಗೆದ್ದ ನಂತರ, ನೀವು ಗೆಲ್ಸಿದ ನಂತರ ನೀವು ಏನ್ ಹೇಳ್ತೀರ ಅದನ್ನು ಮಾಡೋಣ ಮೋಹನ್ ಕೃಷ್ಣ. ಇದನ್ನ ಬರೆದಿಟ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಕೆಲವರೆಲ್ಲ ಹೇಳ್ತಾ ಇರ್ತಾರೆ, ಬಿಜೆಪಿ ಟಿಕೆಟ್ ಬಂದ್ರೆ ಮೋಹನ್ ಕೃಷ್ಣ ಚೆನ್ನಾಗಿರುತ್ತೆ ಅಂತ. ನೀವು ಇರ್ತಕ್ಕಂಥ ಎಲ್ಲ ಸ್ನೇಹಿತರು ಇದನ್ನ ಬರೆದಿಟ್ಕೊಳ್ಳಿ, ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. ಬಿಜೆಪಿಯಲ್ಲಿ ಮೋಹನ್ ಕೃಷ್ಣ ಅಂದ್ರೆ ಬೇರೆ ಯಾರೇ ಬಂದ್ರು ದೊಡ್ಡದಾಗಿ ಪಟಾಕಿ ಹಚ್ಬಿಡಿ, ನಾವೇ ಗೆದ್ದಂಗೆ ಅನ್ಕೊಂಡ್ಬಿಡ್ರಿ. ಬಿಜೆಪಿ ಯಾರೇ ಪೀಪಲ್ ತಗೊಂಡ್ಬಂದ್ರು ನಾವು ಗೆದ್ದಂಗೆ, ನೀವು ಗೆದ್ದಂಗೆ ಅಂತ ತಿಳ್ಕೊಂಡ್ಬಿಡ್ರಿ. ಬಿಜೆಪಿಯ ಸಹವಾಸ ನಮಗ್ ಬೇಡ. ಹಾಗಂತ ಬಿಜೆಪಿ ವಿರೋಧಿಗಳಲ್ಲ, ನಮ್ಗೆ ಅನ್ಯಾಯ ಮಾಡೈತೆ, ನಮ್ಮ ತಾಲೂಕಿಗೆ ಅನ್ಯಾಯ ಮಾಡಿದರೆ ಅಂತ ಸಹವಾಸ ಬೇಡ. ಗೆದ್ದು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಗೆಲ್ಲಿಸಿದ ನಂತರ ಮುಂದಿನ ಯೋಜನೆಗಳು ಮಾಡೋಣ ಅಂತ ಹೇಳ್ತಾ ನಾವು ಸ್ವತಂತ್ರ ಅಭ್ಯರ್ಥಿಯಾಗಿ ಹೋಗೋಣ. ಎಲೆಕ್ಷನ್ಗೋಸ್ಕರ ಮಾಡೋಂಥ ಗಿಮಿಕ್ ನಮಗ್ ಬೇಡ. ಮತ್ತೊಂದು ಹೇಳ್ತಾ ಇರ್ತಾರೆ ನಮ್ಮ ಕುಮಾರಣ್ಣ, ಕೆಂಪಾಪುರದಲ್ಲಿರ್ತಕ್ಕಂಥ ನಮ್ಮ ನಾಗೇಶನ ಹೇಳ್ತಾ ಇರ್ತಾರೆ, ಈ kgf ತಾಲೂಕಲ್ಲಿ ಇರ್ತಕ್ಕಂಥ ಒಬ್ಬ ಕಾಂಟ್ರಾಕ್ಟರ್ ಕೆಲಸ ಇಲ್ಲ. ಈ kgf ತಾಲೂಕಲ್ಲಿ ಇರ್ತಕ್ಕಂಥ ಕೆಲಸ ಬೇಕಂದ್ರೆ ಗೋವಿಂದನಗರ ಬಳಿ ಹೋಗ್ಬೇಕು. ಈ kgf ತಾಲೂಕಲ್ಲಿ ಇರ್ತಕ್ಕಂಥ ಒಂದು ಕೆಲಸ ಆಗ್ಬೇಕು, ಒಂದು ಲೆಟರ್ ಬೇಕು, ಏನೇ ಬೇಕು ಅಂತಂದ್ರೆ ಕೋಲಾರ ಹೋಗ್ಬೇಕು. ಅಂತ ಪದ್ಧತಿ ಚೇಂಜ್ ಮಾಡ್ಬೇಕು ಅಂತ ಅನೇಕ ಕಾಯ್ತಾ ಇದ್ದಾರೆ. ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ, ಆ ಗಣೇಶನ ಒಂದು ಆಶೀರ್ವಾದದಿಂದ ನಾವು ಮುಂದಿನ ದಿನಗಳಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿಯಾಗಿರ್ತೀನಿ. ನಿಮ್ಮೆಲ್ಲರ ಒಂದು ಆಶೀರ್ವಾದಕ್ಕೆ, ನಿಮ್ಮೆಲ್ಲರ ಒಂದು ಸೇವೆ ಮಾಡಲಿಕ್ಕೆ ನಾನು ಚಿರಋಣಿಯಾಗಿರ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರುತ್ತೆ ಅನ್ಕೊಂಡಿರ್ತೀನಿ. ಇರುತ್ತೆ ಇಲ್ವಾ? ಮತ್ತೆ ಇನ್ನೊಂದು ಬಹಳಷ್ಟು ಜನ ಹೇಳ್ತಾರೆ, ಲಾಸ್ಟ್ ದಿನ 2000 ಕೊಡೋದು ಎಲೆಕ್ಷನ್ ಅಂತ ಬಹಳ ದುಡ್ಡು ಕೊಡ್ತಾ ಇದ್ದಾರೆ. ನಾನು ನಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಾ ಇರ್ತೀನಿ, ಇಲ್ಲಿರ್ತಕ್ಕಂಥ ಎಲ್ಲರನ್ನೂ ಹೇಳ್ತೀನಿ, ಅವ್ರು 2,000 ಅಲ್ಲ 5,000 ಕೊಡಲಿ ಚುನಾವಣೆಗೆ. ನಾನು ಈ 10 ವರ್ಷದಿಂದ ಏನ್ ಸೇವೆ ಮಾಡ್ಕೊಂಡು ಬಂದಿದ್ದೀನಲ್ಲ, ಇದೇ ನನ್ನ ಒಂದು ಸೇವೆ ನಮ್ಮ ಹೆಣ್ಣು ಮಕ್ಕಳಿಗಾಗಿರ್ಬೋದು, ನಮ್ಮ ಯುವಕರಿಗಾಗಿರ್ಬೋದು ಅಂತ ತೊಡೆ ತಟ್ಟಿ ನಾವು ಮತ ಕೇಳೋಣ. ನಾವು ಎಲೆಕ್ಷನ್ಗೋಸ್ಕರ ಕಷ್ಟಪಡೋದು ಬೇಡ, ಜನರ ಸೇವೆಗೋಸ್ಕರ, KGF ನಾಡಿನ ಒಳಿತಿಗೋಸ್ಕರ ನಾವೆಲ್ಲರೂ ಚುನಾವಣೆ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ನಾವೆಲ್ಲ ಸೇರಿ ಒಂದು ಪ್ರತಿಜ್ಞೆ ಮಾಡೋಣ, ಮಾಡೋಣ? ಎಲ್ಲರೂ ಸೇರಿ ಒಂದು ಪ್ರತಿಜ್ಞೆ ಮಾಡೋಣವಾ? ಎಲ್ಲರೂ ಎದ್ದು ನಿಂತ್ಕೊಳ್ಳಿ ಹೇಳ್ತೀನಿ. ನಾನು ಹೇಳೋದನ್ನು ಮಾತ್ರ ಹೇಳಿ, ಆಯ್ತಾ? ನಾನು ಕೇಳಿಸ್ತಾ ಇಲ್ಲ. ನಾನು KGF ಅಲ್ಲಿ ಹುಟ್ಟಿರ್ತಕ್ಕಂಥ ಯುವಕನಾಗಿ, ನಾಯಕನಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂತಹ ಸಂವಿಧಾನದ ಹಕ್ಕನ್ನ, ಓಟಿನ ಹಕ್ಕನ್ನ ಯಾರಿಗೂ ಮಾರಿಕೊಳ್ಳೋದಿಲ್ಲ. ನಮ್ಮ ಕೇಂದ್ರಿನ ಅಭಿವೃದ್ಧಿಗಾಗಿ ನಾವು KGF ತಾಲೂಕಿಗೆ ಒಳ್ಳೆಯದು ಮಾಡುವವರನ್ನ ಬೆಂಬಲಿಸುತ್ತೇವೆ. ನಮ್ಮ ಓಟು ನಮ್ಮ ಹಕ್ಕು, ನಮ್ಮ ಓಟು ನಮ್ಮ ಹಕ್ಕು, ನಮ್ಮ ಮತವು ಮಾರಾಟಕ್ಕೆ ಇಲ್ಲ. ಅಭಿವೃದ್ಧಿ ಮಾಡಿ ಓಟನ್ನು ಕೇಳಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಪ್ರತಿಯೊಬ್ಬರು ಪ್ರತಿಜ್ಞೆಯನ್ನ ನೆನಪಲ್ಲಿಟ್ಕೊಂಡ್ರೆ ರೂಪಕ್ಕನ ಇನ್ನೊಂದು ಅಕ್ಕನ ಇನ್ನೊಂದು ಅಣ್ಣನ ಬಂದು ಕಾಸು ಕೊಡಕ್ ಬಂದ್ರೆ ನಮ್ಮ ಓಟು ಸೇಮ್ ಇಲ್ಲ ಅಂತ ಹೇಳಿ ಕಳಿಸಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ನಿಮ್ಮ ಒಂದು ಓಟನ್ನು ಯಾರಿಗೂ ಮಾರ್ಕೊಳ್ಳೋದಿಲ್ಲ ಅಂತ ಹೇಳ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಅವರು ಅದನ್ನು ಒಪ್ಪಿ ಪರ್ಮಿಷನ್ ಕೊಟ್ಟರೆ ಯಾರೂನು ಕಾನೂನು ಕೈಗೆತ್ಕೊಳ್ದಿರ ಕಾನೂನ ಹಿತಿಮಿತಿಯಲ್ಲಿ ತಾವು ಅದನ್ನು ಅಳವಡಿಸಿಕೊಂಡು ಅದನ್ನ ಮನೋರಂಜನೆ ಪಡಿಸಬೇಕಾಗಿ ವಿನಂತಿ. ಇವತ್ತು ಇಲ್ಲ ನಾಳೆನೇ ನಾನು ಪೊಲೀಸ್ ವರಿಷ್ಠಾಧಿಕಾರಿ ಹತ್ರ ಮಾತಾಡಿ, ಪೊಲೀಸ್ ಸಿಬ್ಬಂದಿ ಹತ್ರ ಮಾತಾಡಿ, ಎಲ್ಲರೂ ಅವಕಾಶ ಇರುತ್ತೆ ನಮ್ಮ ಯುವಕರಿಗೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತೀನಿ. ಇಲ್ಲಿರ್ತಕ್ಕಂಥ ಯುವಕರೆಲ್ಲ ಯೋಚನೆ ಮಾಡಬೇಕು, ನಾವು ಯಾವ ದಿಕ್ಕಲ್ಲಿ ಸಹ ಆಗ್ತಾ ಇದೀರ ಅಂತ. ಇಲ್ಲಿ ನಮ್ಮ ಓಟನ್ನ ಮಾರಾಟ ಮಾಡ್ಕೊಳಕ್ ಇದಾರೆ ಅಂತ ಹೇಳ್ಕೊಂಡು ಅವ್ರು ಅನ್ಕೊಂಡು ನಮ್ಮ ಕಷ್ಟಗಳನ್ನ ಯಾರು ನೋಡ್ತಾ ಇಲ್ಲ. ಖಂಡಿತವಾಗಿ ಡಿಜೆಗೆ ನಾನು ಮಾತಾಡಿ ಆ ಪರ್ಮಿಷನ್ ಕೊಡುವಂತದ್ದು ನಾನು ಮಾಡ್ತೀನಿ ಅಂತ ಹೇಳಿ ಮನವಿ ಮಾಡ್ತಾ ಇದ್ದೀನಿ.